ಬಾಲಕನಿಗೆ ಸರ್ಪ ಕಚ್ಚಿದಾಗ ಆ ಸರ್ಪ ಕಡೀತು ಅಂತ ಆ ನನ್ನ ಭಗವಂತ ಆ ಕ್ಷಣದಲ್ಲಿ ಧರೆಗಿಳಿದು ಬಂದು ಆ ಬಾಲಕನಿಗೆ ಜೀವದಾನ ಮಾಡಿ ಆ ವಿಷಯವನ್ನೆಲ್ಲ ತಾನು ನುಂಗಿ ನಂಜುಂಡೇಶ್ವರ ಅಂತ ಅನ್ನಿಸ್ಕೊಂಡೆ. ದೇವ, ಹೇಗಿದ್ದು ಕೂಡ ಈ ಜಗತ್ತಿನಲ್ಲಿ ನಮ್ಮಂತ ಬಡವರ ಕಷ್ಟವನ್ನು ನೋಡಿ ನೀನು ಕಣ್ಣು ಮುಚ್ಚಿಕೊಂಡು ಕುಳಿತಿದೆಯೇನಪ್ಪ ದೇವ? ದುಷ್ಟರ ಶಿಕ್ಷಕ, ಶಿಷ್ಟರ ಪರಿಪಾಲಕ ನೀನೇ ತಾನೇ. ಹೀಗಿದ್ಮೇಲೆ ಈ ಬಡತನದ ಕಷ್ಟವನ್ನೆಲ್ಲ ದೂರ ಮಾಡಿ ನಮಗೂ ಕೂಡ ಸುಖದ ದಿನಗಳನ್ನು ನೀಡು. ನನ್ನ ಹಿರಿಯಣ್ಣ ಪ್ರತಿನಿತ್ಯ ಕುಡಿದು ಕುಡಿದು ಕುಡಿದ ಮಪ್ಪಿನಲ್ಲಿ ಬೀದಿ ಬೀದಿ ತಿರುಗ್ತಾ ಇದ್ದಾನೆ. ಇನ್ನು ನನ್ನ ಕಿರಿಯಣ್ಣ ಓದಿ ವಿದ್ಯಾಭ್ಯಾಸ ಪೂರ್ತಿ ಆದ್ರೂ ಕೂಡ ಅವನಿಗೊಂದು ನೌಕರಿ ಇಲ್ಲದೆ ಪ್ರೈವೇಟ್ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ದಾನೆ. ದೇವ, ಇಷ್ಟೆಲ್ಲ ಸಾಲದು ಅಂತ ಈ ಗೌರಿ ಹಬ್ಬ ಇವತ್ತೇ ಬರ್ಬೇಕಾ ತಂದೆ? ನಿನಗೆ ನೈವೇದ್ಯವನ್ನು ಮಾಡ್ಬೇಕಂದ್ರೆ ಮನೆಯಲ್ಲಿ ಏನೂ ಇಲ್ಲ. ಅದಕ್ಕಾಗಿ ಪಕ್ಕದ ಮನೆಯಿಂದ ಹಿಡಿ ಹಿಟ್ಟನ್ನು ತಂದು ಗಂಜಿಯನ್ನು ಕಾಯಿಸಿಟ್ಟಿದ್ದೀನಿ. ಆದ್ರೆ ನಿನಗಾಗಿ ಅಂತ ಎರಡು ಬಾಳೆಹಣ್ಣನ್ನ ನೈವೇದ್ಯ ಮಾಡ್ತೀನಿ. ಇದನ್ನೇ ಸ್ವೀಕರಿಸಿ ನೀನೆಲ್ಲ ನಮಗೆ ಆಶೀರ್ವಾದ ಮಾಡಬೇಕು ತಂದೆ, ಆಶೀರ್ವಾದ ಮಾಡು.
ಏ ಶ್ವೇತ, ಶ್ವೇತು, ನಾನು ಬಂದದ್ದು ನಿನಗೆ ಗೊತ್ತಾಗಲಿಲ್ಲವೇ? ಏನು ಮಾಡುತ್ತಿರುವೆ ಮನೆಯಲ್ಲಿ? ಆ ಬದ್ಮಾಸ್ ನನ್ನ ಮಗ ಮಹೇಶ ಇನ್ನೂ ಮನೆಗೆ ಬಂದಿಲ್ಲವೇ?
ಬಾಡ, ಇನ್ನು ಮಹೇಶಣ್ಣ ಮನೆಗೆ ಬಂದಿಲ್ಲ. ಪಾಪ, ಇವತ್ತು ಗೌರಿ ಪೂಜೆ ಅಂತ ಅಣ್ಣನಿಗೆ ಗೊತ್ತೇ ಇಲ್ಲ ಅಂತ ಕಾಣಿಸುತ್ತೆ. ಅಂದ್ಹಾಗೆ ಪಗಾರ ಬಂತಿನಣ್ಣ, ಮನೆಯಲ್ಲಿ ಸ್ವಲ್ಪ ಕೂಡ ರೇಷನ್ ಇಲ್ಲ, ಎಲ್ಲವನ್ನ ತೆಗೆದುಕೊಂಡು ಬರಬೇಕು. ಇರ್ಲಿ, ತೆಗೆದುಕೊಂಡು ಮೊದಲು ಈ ಪ್ರಸಾದ.
ಯಾರಿಗೆ ಬೇಕು ನಿನ್ನ ಹಾಳಾದ ಪ್ರಸಾದ? ಪ್ರಸಾದ ಕೊಡುವ ನೆಪದಲ್ಲಿ ಪಗಾರ ಕೇಳಬೇಕೆಂದು ಮಾಡಿರುವಿಯಾ? ನೀ ಏನು ಕಷ್ಟಪಟ್ಟು ಗಳಿಸಿಕೊಟ್ಟ ಹಣ ಇಲ್ಲ. ಈ ಶರಣೆ ಸರ್ವ ಜನರಿಗೆ ಮಹಾಪ್ರಸಾದ ಇರುವಾಗ ಇದಕ್ಕಿಂತ ಮಿಗಿಲಾದ ಪ್ರಸಾದ ಯಾವುದು ಇಲ್ಲ ಈ ಜಗತ್ತಿನಲ್ಲಿ.
ಅಣ್ಣ ಬೇಡಣ್ಣ, ಕುಡಿಬೇಡಣ್ಣ, ಕುಡಿಬೇಡ. ಈ ಶರೆ ಒಳ್ಳೇದಲ್ಲ ಅಣ್ಣ, ಒಳ್ಳೇದಲ್ಲ.
ನನಗೆ ಕುಡಿಯಬೇಡ ಅಂತ ಹೇಳಲು ನೀನ್ಯಾರು? ತೂ, ಯಾರು ಮನೆಯಲ್ಲಿ ಆದರೂ ಮುಸುರಿ ತಿಕ್ಕಿದರೆ ವಾರಕ್ಕೆ 100-300 ಸಂಬಳ ಆದರೂ ಕೊಡ್ತಾ ಇದ್ರು. ಅದು ಬಿಟ್ಟು ಈ ಮನೆಯಲ್ಲಿ ಪೂಜೆ ಪುನಸ್ಕಾರ ಅಂತ ಕೂತ್ರೆ ಹೊಟ್ಟೆಗೆ ಎಲ್ಲಿಂದ ಬರಬೇಕು ಅನ್ನ?
ನೀವೆಲ್ಲ ನನ್ನನ್ನು ಜೀವಂತ ಹೆಣವನ್ನಾಗಿ ಮಾಡಲು ನನ್ನ ಬೆನ್ನ ಹಿಂದೆ ಹುಟ್ಟಿ ಬಂದ ಪಿಶಾಚಿಗಳು ನೀವು.
ಅಣ್ಣ, ಯಾಕಂಡ ಈ ರೀತಿ ಮಾತಾಡ್ತಾ ಇದೀಯಾ? ಅಣ್ಣ, ಮಹೇಶಣ್ಣನ ಮಾತಿಗೆ ಬೆಲೆ ಕೊಟ್ಟು ನಾನು ಈ ಮನೆಯಲ್ಲಿ ಇದ್ದೇನೆ ವಿನಃ ಸದಾಕಾಲ ಪೂಜೆ ಪುನಸ್ಕಾರ ಮಾಡೋದಕ್ಕಲ್ಲಣ್ಣ. ನಿನ್ನ ಜೀವಂತ ಹೆಣ ಮಾಡುವ ಪಿಶಾಚಿಗಳು ನಾವು ಅಂತ ನೀ ತಿಳಿದುಕೊಂಡಿದ್ರೆ ನಿನ್ನೆ ಕೈಯಾರೆ ನಮ್ಮ ಕತ್ತನೇಶಿ ಕೊಂದು ಹಾಕ್ಬಿಡೋಣ. ಇಲ್ಲದೆ ಹೋದ್ರೆ ಒಂದು ತೊಟ್ಟು ವಿಷಯವನ್ನು ಕೊಡು, ಅದನ್ನೇ ಕುಡಿದು ಸತ್ತು ಹೋಗ್ತೇವೆ.
ಸಹಾಯಿ ಸಾಯುವುದಕ್ಕೆ ನಾನೇ ನಿನಗೆ ಬೇಡ ಅಂತಂದಿಲ್ಲ. ನಿನ್ನ ಸಾಯುವುದಕ್ಕೆ ನನ್ನ ಅಪ್ಪಣೆ ಬೇಕೆ? ಏಯ್, ನೀನು ಈ ಮನೆ ನಾರಿ ಅಲ್ಲ, ಈ ಮನೆ ಮುರಿಯುವ ಮಾರಿ.
ಅಣ್ಣ, ಏನಣ್ಣ ನಿನ್ನ ಅವತಾರ? ಪ್ರತಿ ತಿಂಗಳ ಪಗಾರ ಬಂದರೆ ಸಾಕು, ಸರಾಯಿ ಅಂಗಡಿಯ ಬಾಕಿ ಕೊಟ್ಟು ಮತ್ತಷ್ಟು ಕುಡಿದು ಮನೆಗೆ ಜೋಲಿ ಹೊಡೆಯುತ್ತಾ ಬರುತ್ತೀಯ ವಿನಃ ಈ ಸಹೋದರ ಸಹೋದರಿಯರ ಬಗ್ಗೆ ಸ್ವಲ್ಪನಾದರೂ ಯೋಚಿಸಿರುವೇನಣ್ಣ? ನೀನೊಬ್ಬ ಮನುಷ್ಯನೇನಣ್ಣ?
ಏ ಮಹೇಶ, ಏನಂದೆ?
ಅಣ್ಣ, ಈ ದಿನ ಗೌರಿ ಪೂಜೆ. ಪ್ರತಿಯೊಬ್ಬ ಅಣ್ಣಂದಿರು ತಮ್ಮ ಸಹೋದರಿಗೆ ಹೊಸ ಬಟ್ಟೆ ಬಂಗಾರಗಳನ್ನು ಕೊಟ್ಟು ಶುಭ ಹಾರೈಸುತ್ತಾರೆ. ಇಂತಹ ಶುಭ ಸಮಯದಲ್ಲಾದರೂ ತಂಗಿಗೆ ನೀನೇನು ತಂದಿರುವೆ ಮಹೇಶ ಎಂದು ಕೇಳುವುದು ಬಿಟ್ಟು ಪ್ರಸಾದದ ತಟ್ಟೆ ಹಾರು ಹೊಡೆದು ಮಹಾರಾಜನಂತೆ ಮನ ಬಂದಂತೆ ಕುಡಿದು ಒದರಾಡುತ್ತಿರುವೆಯಲ್ಲ, ಇದು ನಿನಗಿಷ್ಟವೇನಣ್ಣ? ಹೇಳಣ್ಣ.
ಏ ಮಹೇಶ,
ಹೋಗ್ಲಿ ಬಿಡಣ್ಣ. ಹಿರಿಯ ಅಣ್ಣನಿಗೆ ಈ ರೀತಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ಬೇಡ. ಏನು ಕುಡಿದ ಮಪ್ಪಿನಲ್ಲಿ ಏನೇನೋ ಮಾತಾಡ್ತಾ ಇದ್ದಾನೆ, ಹೋಗ್ಲಿ ಬಿಟ್ಬಿಡು.
ಕುಡಿದರೇನಾಯ್ತಮ್ಮ, ಅರಿವಿಲ್ಲವೇ ಇವನಿಗೆ? ತುತ್ತು ಬಾಯಿಗೆ ಒಯ್ಯದೆ ಬೇರೆ ಕಡೆಯಿಂದ ತಿನ್ನುತ್ತಾನೆ ನಮ್ಮ ಈ ರಾಕ್ಷಸ. ಇವನಿಂದ ನನಗೆ ಸಾಕಾಗಿ ಹೋಗಿದೆ.
ಏ ಮಹೇಶ, ಏನಂದೆ? ಪರದೇಶಗಿರೋ ನಿಮಗೆ ಬಾಯಿಗೆ ತುತ್ತಿಟ್ಟು ಬೆಳೆಸಿದಕ್ಕೆ ಇಂದು ರಕ್ಕಸ ಎನ್ನುವ ಮಟ್ಟಕ್ಕೆ ಬೆಳೆದು ನಿಂತೀಯ. ಏ ಕುಲಘಾತಕ, ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ಮತ್ತೊಬ್ಬರ ಮನೆಯಲ್ಲಿ ಜೀತದಾಳಾಗಿ ಹತ್ತಾರು ರೂಪಾಯಿ ಸಂಬಳ ತರುವ ನಿನಗೆ ಇಷ್ಟೊಂದು ಅಹಂಕಾರವೇ? ನಿನ್ನನ್ನು ಸಾಕಿ ಸಲಿ ಜೋಪಾನ ಮಾಡಿದಕ್ಕೆ ನಾನು ಹೊಡೆದುಕೊಳ್ಳಬೇಕು.
ಹೊಡಿಯಣ್ಣ ಹೊಡಿ, ನಿನ್ನ ಮನ ತೃಪ್ತಿಯಾಗುವವರೆಗೆ ಹೊಡಿಯಣ್ಣ. ಆದರೆ ಮತ್ತೊಬ್ಬರ ಮಿಲ್ಲಿನಿಂದ ದುಡಿದು ತರುವ ಹತ್ತಾರು ರೂಪಾಯಿಗಳ ಸಂಬಳದ ಸೊಕ್ಕೆಂದು ಮಾತ್ರ ನುಡಿಯದಿರಣ್ಣ. ಅಣ್ಣ, ಬೀದಿಯಲ್ಲಿ ತಿರುಗುವ ನಾಯಿ ಕೂಡ ತನ್ನ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡಿ ಶ್ರೀಮಂತರು ತಿಂದು ಬಿಸಾಕಿದ ಎಂಜಲು ಮುಸುರಿ ಎಲೆಯನ್ನು ತಂದು ತನ್ನ ಮಕ್ಕಳಿಗೆ ತಿನಿಸಿ ಬೆಳೆಸುತ್ತದೆ.
ಅದೇ ರೀತಿ ತಿಪ್ಪಿ ಕೆದರುವ ಕೋಳಿ ಕೂಡ ಸಿಗುವ ಒಂದು ಕಾಳನ್ನ ಕುಕ್ಕಿ ತಂದು ತನ್ನ ಮಕ್ಕಳಿಗೆ ಹಂಚಿ ತಿನ್ನಿಸುತ್ತದೆ. ನಾವು ಮಾನವರಣ್ಣ, ಅರಿವು ತಿಳುವಳಿಕೆ ಇದ್ದವರು. ಇಷ್ಟು ತಿಳಿದರೂ ಒಡ ಹುಟ್ಟಿದವರೆನ್ನುವುದನ್ನು ಮರೆತು ಮನ ಬಂದಂತೆ ಕುಡಿದು ಬಂದು ನನಗೂ ಹಾಗೂ ತಂಗಿಗೂ ಹೊಡೆಯುತ್ತಿರುವೆಯಲ್ಲ, ಇದು ನಿನಗಿಷ್ಟವೇನಣ್ಣ? ಹೇಳಣ್ಣ.
ಏ ಮಹೇಶ, ಏನು ಮಗಳುವೆಯೋ?
ಅಣ್ಣ, ಅಲ್ಲಿ ನೋಡಣ್ಣ, ಋತುಮತಿಯಾಗಿ ವರ್ಷಗತಿಸಿದ ತಂಗಿಯನ್ನು ಕೊಡ ಹೊತ್ತು ಅಂಗಾಂಗ ಕಾಣುವಂತೆ ಹರಕು ಸೀರೆಯನ್ನುಟ್ಟು ಪರಪುರುಷರೆದುರಿಗೆ ನೀರು ತರಬೇಕೇನಣ್ಣ? ಅಣ್ಣ, ನಾಳೆ ಯಾರಾದರೂ ತಂಗಿಗೆ ವರಮಹಾಶಯರು ನೋಡಲು ಬಂದರೆ ಉಟ್ಟಿಕೊಳ್ಳಲು ಒಂದು ಒಳ್ಳೆಯ ಸೀರೆಯು ಬೇಡವೇ ಅವಳಿಗೆ?
ಏನಂದಿ ಮಹೇಶ?
ಅಣ್ಣ, ಸುಮ್ಮನೆ ನಮ್ಮನ್ನು ಈ ಮಟ್ಟಕ್ಕೆ ತರುವುದಕ್ಕಿಂತ 20 ವರ್ಷಗಳ ಹಿಂದೆ ದುಡಿಯುವಾಗ ಆ ಭುಜಂಗರಾಯರ ಕಾಟನ್ ಮಿಲ್ಲಿನಲ್ಲಿ ಸುಟ್ಟುಕೊಂಡು ಸತ್ತಳಲ್ಲ ನಮ್ಮ ಅತ್ತಿಗೆ. ಅವಳ ಜೊತೆ ನಮ್ಮಿಬ್ಬರನ್ನು ಉರಿಯುವ ಅಗ್ನಿಯಲ್ಲಿ ಬಿಸಾಕಿದ್ದರೆ ಸುಟ್ಕೊಂಡು ಹೋಗ್ತಿದ್ದೇವಲ್ಲಪ್ಪ, ನೀನಾದ್ರೂ ಸುಖವಾಗಿರುತ್ತಿದ್ದಿ.
ಹೋಗ್ಲಿ ಬಿಡೋಣ, ಈ ದಿನ ಗೌರಿ ಹಬ್ಬ. ದಯವಿಟ್ಟು ಈ ರೀತಿ ಮನಸ್ಸಿಗೆ ನೋವು ಮಾಡ್ಕೊಂಡು ಮಾತಾಡಬೇಡ. ನನಗೂ ಕೂಡ ನನ್ನ ಅತ್ತೆಗೆ ನೆನಪಾಗ್ತಾಳಣ್ಣ.
ಮಹೇಶ, ನಿನ್ನ ಅತ್ತಿಗೆ ಸಾವಿನಿಂದ ಮನನೊಂದ ನಾನು ಈ ಕೆಟ್ಟ ಚಟಕ್ಕೆ ಅಂಟಿಕೊಂಡಿನಪ್ಪ, ಅಂಟಿಕೊಂಡಿನಿ. ಇಂದು ನಿಮ್ಮಿಬ್ಬರಿಂದ ಬುದ್ಧಿ ಹೇಳಿಸಿಕೊಳ್ಳೋ ಮಟ್ಟಿಗೆ ಬಂದಿತ್ತೇ ನನ್ನ ಬಾಳು. ಮಕ್ಕಳಂತಿರುವ ಇವರಿಬ್ಬರನ್ನು ನನ್ನ ಕೈಗೆ ಕೊಟ್ಟು ನೀನು ನೀರಾಗಿ ಕರಗಿ ಹೋಗಿ ಆ ಕೈಲಾಸದಲ್ಲಿ ಕೂತು ನಗುತ್ತಿರುವಿಯಾ? ನಗು ಗಂಗಾ, ನಗು. ಮಹೇಶ, ನಿನ್ನ ಅತ್ತಿಗೆ ಸಾವು ಬಂದು ಸಾಯಲಿಲ್ಲಪ್ಪ, ಸಾವು ಬಂದು ಸಾಯಲಿಲ್ಲ.
ಅಣ್ಣ, ಇದೇನು ಹೇಳುತ್ತಿರುವೆ ಅಣ್ಣ? ಅಂದ್ರೆ ಏನಣ್ಣ, ನಿನ್ನ ಮಾತೇಕೆ ಮೌನವಾಗ್ತಿದೆ?
ನಿನ್ನ ಅತ್ತಿಗೆ ಸತ್ತದ್ದು ಸಾವು ಬಂದಲ್ಲ ಮಹೇಶ, ಸಾವು ಬಂದಲ್ಲ. ಆ ಭುಜಂಗನ ಕಾರ್ಯ ಸಾವಿರದಿಂದ ಕೆದಕಿದಷ್ಟು ನಮ್ಮ ಮನವೇ ಕುಲುಕುತ್ತದೆ. ಹೋಗ್ಲಿ ಬಿಡು,
ಹೋಗ್ಲಿ ಬಿಡೋಣ, ಹಿಂದೆ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತು ಬಿಡಿ. ನೋಡೋಣ, ನಿನಗೆ ಈ ಕುಡಿತ ಒಳ್ಳೇದಲ್ಲ. ಕುಡಿತ ಅನ್ನೋದು ತಾನಿದ್ದ ಜಾಗವನ್ನು ಸುಟ್ಟು ಪಕ್ಕದ ಮನೆಗೆ ನಾಲಿಗೆ ಚಾಚುವಂತೆ ನೀ ಕುಡಿಯುವ ಈ ದಿನ ಸರಿ ನಿನ್ನ ದೇಹವನ್ನು ಸುಟ್ಟು ನಿನ್ನ ಜೀವನ ಕೂಡ ನುಚ್ಚು ನೂರು ಮಾಡೋದಲ್ಲದೆ ನಮ್ಮ ಬಾಳನ್ನು ಕೂಡ ಹಾಳು ಮಾಡ್ತಡ. ದಯವಿಟ್ಟು ನನ್ನ ಮಾತನ್ನು ಕೇಳಿ.
ಅಣ್ಣ, ಕೇಳಿದೆ ಏನಣ್ಣ ತಂಗಿ ಹೇಳಿದ ಬಂಗಾರದಂತಹ ಮಾತು? ಇನ್ನಾದರೂ ಈ ಕುಡಿಯುವ ಹೊಲಸು ಚಟವನ್ನ ಬಿಡಣ್ಣ.
ಆಗಲಿ ಮಹೇಶ, ಆ ಬಸವೇಶ್ವರ ಮೇಲೆ ಆಣಿ ಮಾಡಿ ಹೇಳುತ್ತೇನೆ, ಇನ್ನು ಮುಂದೆ ಕುಡಿಯುವುದನ್ನು ಬಿಟ್ಟು ಬಿಡುತ್ತೇನೆ, ಆಯ್ತಲ್ವೇ?
ಅಣ್ಣ, ಈ ದಿನ ಕಾಲೇಜು ಬಿಟ್ಟು ಬರುವಾಗ ಆ ಮಿಲ್ಲಿನ ಮಾಲೀಕರ ಅಣ್ಣನ ಮಗ ಪ್ರಶಾಂತ ಭೇಟಿಯಾಗಿದ್ದ. ಈ ದಿನ ಗೌರಿ ಹಬ್ಬದ ನಿಮಿತ್ತವಾಗಿ ಕಾರ್ಖಾನೆಯಲ್ಲಿ ದುಡಿಯುವ ಪ್ರತಿಯೊಬ್ಬ ಮಹಿಳೆಗೂ ಒಂದೊಂದು ಹೊಸ ಸೀರೆಯನ್ನು ಹಂಚಿದರು. ನಮಗೊಬ್ಬಳು ತಂಗಿ ಇರುವಳೆಂಬ ಸುದ್ದಿ ತಿಳಿದು ನನ್ನನ್ನು ಕರೆದುಕೊಂಡು ಹೋಗಿ ಒಂದು ಹೊಸ ಸೀರೆಯನ್ನು ಕೊಟ್ಟಿರುವನು. ತೆಗೆದುಕೊಳ್ಳಮ್ಮ ಶ್ವೇತಾ, ಉಟ್ಟಿಕೊಳ್ಳಮ್ಮ.
ಮಹೇಶ, ನಿನ್ನ ಅತ್ತಿಗೆ ಸಾವಿರ ಶೇಡನ್ನು ಮರೆಮಾಚೋಗೋಸ್ಕರ ಈ ಸೀರೆ ಕೊಟ್ಟು ಕಳಿಸಿದ್ದಾರೆ. ಮೊದಲು ಈ ಸೀರೆಯನ್ನು ಅವ್ರ ಮುಖದ ಮೇಲೆ ಬಿಸಾಕು.
ಅಣ್ಣ, ಪ್ರಶಾಂತ ಅಂತವನಲ್ಲ, ಅವನು ನನ್ನ ಆತ್ಮೀಯ ಗೆಳೆಯ. ಮೇಲಾಗಿ ಅವನು ನಾನು ಒಂದೇ ಕಡೆ ಅಭ್ಯಾಸ ಮಾಡುತ್ತೇವೆ. ಅಣ್ಣ, ಅಪ್ಪ ಕಡಿದ ಬಾವಿ ಎಂದು ಯಾರಾದರೂ ಉಪ್ಪು ನೀರನ್ನು ಕುಡಿಯುತ್ತಾರೇನಣ್ಣ?
ಅಣ್ಣ,
ಪ್ರಶಾಂತ ಒಳ್ಳೆಯವನು ಅಲ್ಲವೇ ತಂಗಿ?
ಇರ್ಲಿ ಬಿಡೋಣ. ಆ ನಿನ್ನ ಗೆಳೆಯನನ್ನು ಕಟ್ಟಿಕೊಂಡು ನಾವಾದ್ರೂ ಏನ್ ಮಾಡ್ಬೇಕು? ನಡಿ, ಸಮಯ ಬಹಳ ಆಗ್ತಾ ಇದೆ, ಊಟ ಮಾಡಿದ್ರಂತೆ, ಬನ್ನಿ ಒಳಗೆ.
ತಂಗಿ, ಊಟ ರೇಷನ್ ಖಾಲಿ ಆಗಿದೆ ಅಂತ ಹೇಳ್ತಿದ್ಯಲ್ಲಮ್ಮ, ಊಟಕ್ಕೇನು ಮಾಡ್ರಿವೆ?
ನಿಜ ಅಣ್ಣ, ಮನೆಯಲ್ಲಿ ಏನೂ ಇರಲಿಲ್ಲ. ಅದಕ್ಕೆ ಅಣ್ಣ ಬಂದ ನಂತರ ಕೊಡ್ತೀನಿ ಅಂತ ಪಕ್ಕದ ಮನೆಯವರಿಂದ ಹಿಡಿ ಹಿಟ್ಟನ್ನು ತಂದು ಗಂಜಿ ಕಾಯಿಸಿಟ್ಟಿದ್ದೀನಿ. ನಡೀರಿ, ಅದನ್ನೇ ಕುಡಿಯುವಿರಂತೆ.
ಅಣ್ಣ, ಹಂಗಿನ ಮನೆಯ ಎಂಜಲು ಮೃಷ್ಟಾನ್ನಕ್ಕಿಂತ ತನ್ನ ಮನೆಯ ಗಂಜಿ ಎಲೇಶ್ ಎಂಬ ಸರ್ವಜ್ಞನ ವಾಣಿಯಂತೆ ತಂಗಿ ತಯಾರಿಸಿದ ಗಂಜಿ ಏನಾದ್ರೂ ಕುಡಿಯೋಣ ನಡಿಯೋಣ.
ನಡಿ ಮಹೇಶ, ನಿನ್ನ ತಂಗಿಯನ್ನು ಕರೆದುಕೊಂಡು ಊಟ ಮಾಡಿ ನಡಿ, ನಾನು ಆಮೇಲೆ ಊಟ ಮಾಡುತ್ತೇನೆ, ಆಯ್ತಲ್ಲ? ನಡೆ. BSc ಕಲ್ತಿರುವ ಈ ನನ್ನ ತಮ್ಮ, ಋತುಮತಿ ಆಗಿ ನಿಂತಿರುವ ಈ ನನ್ನ ತಂಗಿ, ತಿಂಗಳಿಗೆ ನೂರಾರು ರೂಪಾಯಿ ಸಂಬಳ ತರುವ ನಾನೊಬ್ಬ ಸೊಸೈಟಿಯಲ್ಲಿ ಚಪರಸಿ. ನಮ್ಮ ಬಾಳು ಈ ಮಟ್ಟಿಗೆ ಬರಲು ಕಾರಣನೇ ಆ ಭುಜಂಗ. ಭುಜಂಗ, ನೀನು ಮೀರಿನಲ್ಲಿ ಯಾವದ ಹೆಣ್ಣಿನ ಶೀಲವನ್ನು ಕೆಡಿಸುವುದನ್ನು ಕಣ್ಣಾರೆ ಕಂಡಳು ಎಂಬ ಒಂದೇ ಕಾರಣಕ್ಕಾಗಿ ನನ್ನ ಹೆಂಡತಿಯನ್ನು ಜೀವಂತವಾಗಿ ನಿನ್ನ ಮೀರಿನಲ್ಲಿ ಸುಟ್ಟು ಭಸ್ಮ ಮಾಡಿ ಅಧಿಕಾರಿಗಳ ಕೈಗೆ ಲಂಚ ಕೊಟ್ಟು ಆಕಸ್ಮಿಕ ಬೆಂಕಿ ದುರಂತ ಅಂತೇಳಿ ಕೇಸನ್ನು ಮುಚ್ಚಿ ಹಾಕಿದೆಯಲ್ಲ, ಇದರ ಸೇಡು ತಪ್ಪಿದ್ದಲ್ಲ. ನಾವು ಪಡುತ್ತಿರುವ ಈ ಭವಣೆಯನ್ನು ಕಂಡು ನಗುತ್ತಿರುವಿಯಾ? ನಗು ಭುಜಂಗ, ನಗು.
ಅಣ್ಣ, ಏನ್ ಯೋಚನೆ ಮಾಡ್ತಿದ್ದೆ ಅಣ್ಣ? ಊಟ ಮಾಡಿ ನಡೆಯೋಣ, ಸಮಯವಾಗಿದೆ. ನಾನು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗಿ ಬರುತ್ತೇನೆ.
ಆಯ್ತಮ್ಮ, ಹೋಗಿ ಬಾ.
ಅಣ್ಣ, ಬಾ ಅಣ್ಣ, ನಿನಗೆ ಊಟಕ್ಕೆ ಬಡಿಸ್ತೀವಿ, ನೀನು ಊಟ ಮಾಡ್ತಾ ಇರು. ನಾನು ಆದಷ್ಟು ಬೇಗನೆ ತೋಟದ ಕಡೆಗೆ ಹೋಗಿ ನೀರು ತೆಗೆದುಕೊಂಡು ಬರ್ತೀನಿ.
ಹಾ, ಹೋಗಿ ಬಾರಮ್ಮ, ಹುಷಾರಿ. ಹೋಗಿ ಬಾ ಅಮ್ಮ, ನೀರಿಗೆ ಹೋಗಿ ಬಾ, ಹುಷಾರಿ.
ಆಗ್ಲಿ ಅಣ್ಣ.
ಹಾ.